ಮಾಡಿದ್ರು. ಈಗ ಅವತ್ತು ಅವರು ಮೂವ್ ಮಾಡಿದ ತಕ್ಷಣ ಸಸ್ಪೆಂಡ್ ಮಾಡಿದ್ರಿ.
ಅಲ್ಲಲ್ಲ, ಬೇರೆಯವರಿಗೆ ಮತ್ತೆ ಅವ್ರಿಗೆ ಅವಕಾಶ ಕೊಡ್ಬೋದಾ?
ಈಗ ನೀವು ನಿಯಮ ಇಪ್ಪತ್ತೇಳರ ಪ್ರಕಾರ ಕಾನೂನು ಸಚಿವರನ್ನು ಸೇರಿಸಿಕೊಂಡಂತೆ ಆ ಎಲ್ಲ ಸದಸ್ಯರನ್ನ ಸಸ್ಪೆಂಡ್ ಮಾಡ್ಬೇಕು ನೀವು. ಅವಾಗ ಈ ಸದನದ ಗೌರವ ಎತ್ತಿಡ್ದಂಗಾಗತ್ತೆ. ಇಲ್ಲಾಂದ್ರೆ ಇನ್ನ ರಾಜ್ಯಪಾಲರು ಭಾಷಣ ಮಾಡ್ಲಿಕ್ಕೆ ಬರ್ಬೇಕಾದ್ರೆ ಇನ್ನ ಯಾವ ಧೈರ್ಯದಲ್ಲಿ ಬರ್ತಾರೆ? ಸದನದ ಒಳಗೆ ಸದಸ್ಯರ ಗೌರವ ಬಿಡಿ, ರಾಜ್ಯಪಾಲರ ಗೌರವವನ್ನೇ ನೀವು ರಕ್ಷಣೆ ಮಾಡ್ಲಿಲ್ಲ.
ಓಕೆ, ಸರಿ,
ರಾಜ್ಯಪಾಲರಿಗೆ ರಕ್ಷಣೆ ಕೊಡದಲ್ಲೇ ಇರುವಂತ ಪರಿಸ್ಥಿತಿಯನ್ನ ಈ ಗೂಂಡಾ ಸರ್ಕಾರ ನಿರ್ಮಾಣ ಮಾಡಿಕೊಡ್ತು.
ಓಕೆ. ನೋಡಿ, ನೀವು ಅವ್ರದ್ದು ಸಬ್ಜೆಕ್ಟ್
ಹಾಗಾಗಿ
ವಾಪಸ್ ಸರ್ಕಾರ
ನೋಡಿ, ಇದನ್ನೆಲ್ಲ ಅನಗತ್ಯವಾಗಿ ಸಮಸ್ಯೆ ಸೃಷ್ಟಿಸಬೇಡಿ.
ದಯಮಾಡಿ ಇದನ್ನ ಇಟ್ಕೊಂಡು ನೀವು ದಯಮಾಡಿ ಸದಸ್ಯರ ಗೌರವವನ್ನ ಎತ್ತಿಡಿಬೇಕು.
ಆಯ್ತು, ಹೇಳಿದ್ರಲ್ಲ, ಮತ್ತೆ ಮತ್ತೆ ಅದನ್ನ
ಮತ್ತೆ ಮಾನ್ಯ ಅಧ್ಯಕ್ಷರೇ, ನೀವು ನೀವು
ಅಧ್ಯಕ್ಷರೇ, ಅಧ್ಯಕ್ಷರೇ, ಯಾವ ಪದ ಬಳಸ್ಬೇಕಾದ್ರೆ ಬಳಸ್ಲಿಕ್ಕೆ ಹೇಳಿ.
ಆ ಗೂಂಡ ಸಬ್ಜೆಕ್ಟ್ ವಿಡ್ರಾ ಮಾಡಿವ್ರೆ.
ಈಗ ಕೊಡುವಂತ ರೂಲಿಂಗ್, ಮಾನ್ಯ ಸದಸ್ಯ, ಮಾನ್ಯ ಅಧ್ಯಕ್ಷರೇ, ನೀವು ಈಗ ಕೊಡುವಂತ ರೂಲಿಂಗು ಮುಂದಿನ ಬಹು ವರ್ಷಗಳ ಕಾಲದ ರೂಲಿಂಗ್ ಅದು.
ಮೊದಲನೇದಾಗಿ ಸಭಾಧ್ಯಕ್ಷರ ವಿರುದ್ಧ ಅಕ್ರಮದ ಬಗ್ಗೆ ಕೇಳಿದ್ದನ್ನ ಕರ್ದಿಂದ
ನೀವು ಆಡಳಿತ ಪಕ್ಷದ ಪರವಾಗಿ ರೂಲಿಂಗ್ ಕೊಡಕ್ ಬರಲ್ಲ, ಅವ್ರು ಹೇಳ್ದಂಗ್ ರೂಲಿಂಗ್ ಕೊಡಕ್ ಬರಲ್ಲ.
ಆಯ್ತು ಆಯ್ತು, ಸರಿ, ಓಕೆ.
ಸದನದ ನಿಯಮ ಹೆಂಗಿದೆ ಹಂಗ್ ರೂಲಿಂಗ್ ಕೊಡ್ಬೇಕಾಗುತ್ತೆ. ದಯಮಾಡಿ ಇದನ್ನ ಗಮನದಲ್ಲಿಟ್ಟುಕೊಂಡು ಈ ಸದನದ ಘನತೆಯನ್ನ ಕಾಪಾಡಿಕೊಳ್ಬೇಕಾಗಿರುವಂತದ್ದು ನಿಮ್ ರಕ್ಷಣೆ ಇದೆ.
ಎಲ್ಲ ನಮ್ಮ ನಿಮ್ಮ ಎಲ್ಲ ರಕ್ಷಣೆ, ಎಲ್ಲರ ಗಣತ ಕಾಪಾಡಿಕೊಳ್ಳಿ.
ದಯಮಾಡಿ ಆ ಹಿನ್ನೆಲೆಯಲ್ಲಿ ನಿಯಮ ಇಪ್ಪತ್ತ ಏಳು ನಿಯಮ ಇಪ್ಪತ್ತೇಳರ ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅಂತ ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದಾರ, ಅದಕ್ಕೆ ರೂಲಿಂಗ್ ಕೊಟ್ಟು ನಂತರ ಮುಂದಿನ ಅಧಿವೇಶನ ನಡೆಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಓಕೆ, ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಲಾ ಮಿನಿಸ್ಟರ್
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ಮಿನಿಟ್, ಒಂದು
ಸರ್, ಒಂದ್ ನಿಮಿಷ ನಮ್ಗೆ ಅವಕಾಶ
ನೋಡಿ,
ಹೆಚ್ಚಿಗೆ ತಾಳಲ್ಲ.
ಕೊಡಿ.
ಇಲ್ಲಿಗೆ ಚರ್ಚೆ ಇದನ್ನೇ ಚರ್ಚೆ ಮಾಡ್ತಾರೆ, ಬೇರೆ ಚರ್ಚೆ ಮಾಡ್ತಾರೆ ನೀವು.
ಅಲ್ಲಲ್ಲ, ಒಂದೇ ಚರ್ಚೆ ಅಲ್ಲ, ಒಂದ್ ಸೈಡ್ ಆಗ್ಬಾರ್ದು ಯಾವತ್ತುವೆ ಪ್ರಜಾಪ್ರಭುತ್ವದಲ್ಲಿ.
ಏನ್ ಒಂದ್ ಸೈಡ್? ಅವ್ರು ರೂಲಿಂಗ್ ಕೇಳಿದ್ದಾರೆ,
ಅಲ್ಲಲ್ಲ, ಇರ್ಲಿ.
ಅಧ್ಯಕ್ಷರೇ,
ಈಗ ನಾವು ಒಂದ್ ಇಪ್ಪತ್ತು ವರ್ಷದಿಂದ ಇಲ್ಲಿ ಕೂತಿದೀವಿ. ರಾಜ್ಯಪಾಲರನ್ನ ಗೌರವವಾಗಿ ಕರ್ಕೊಂಬರೋದು, ಎಲ್ಲಾರು ಕೂರ್ಸೋದು, ಅವ್ರನ್ನ ಗೌರವವಾಗಿ ಸರ್ಕಾರ ಏನ್ ಬರ್ಕೊತ್ತೆ ಬರ್ಕೊಟ್ಟಿರ್ತಕ್ಕಂಥದ್ದನ್ನ ಪ್ರಾಮಾಣಿಕವಾಗಿ ಓದಿ ಅದನ್ನ ಏನೇನ್ ಬರ್ಕೊಡಲ್ರಿ, ಬರ್ಕೊಡೋದನ್ನೇ ಬರ್ಕೊಡ್ತಾರೆ.
ಸಂವಿಧಾನಾತ್ಮಕ ಬರ್ದಿರ್ತೈತಿ,
ಇದು ನಿಮ್ಗೆ ಎಲ್ಲ ಗೊತ್ತಿರೋ ವಿಚಾರವ್ರಿ.
ಮಾಡ್ಕೊಟ್ಟಾದ್ಮೇಲೆ ಅವರು ಅದನ್ನ ಆಯ್ತು ಓದ್ಲಿಲ್ಲ, ಆಯ್ತು ಓ ಪೂರ್ಣ ಓದ್ಲಿಲ್ಲ ಅಂತ ಇಟ್ಕೊಳ್ಳೋಣ.
ಸಂವಿಧಾನಾತ್ಮಕ ಬರ್ದಿರ್ತೇವಿ.
ಆದ್ರೆ ಅವರು ನ್ಯಾಷನಲ್ ಆಂಥಮ್ನ ಏನು ರಾಷ್ಟ್ರಗೀತೆ ಇದೆ ಅದನ್ನ ಮುಗಿಸಿ ಹೊರಗಡೆ ಹೋಗ್ಬೇಕಾಯ್ತು. ಅದು ತಪ್ಪಾಗಿದೆ.
ಅಪಮಾನ ಮಾಡಿದ್ದಾರೆ ಅದಕ್ಕೆ.
ಆ ತಪ್ಪನ್ನ ಮೊದಲು ಈ ಸದನದಲ್ಲಿ ಚರ್ಚೆ ಆಗ್ಬೇಕು.
ಆಯ್ತು,
ರಾಷ್ಟ್ರ ಧ್ವಜಕ್ಕೆ, ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡ್ತಕ್ಕಂಥದ್ದು ಮಹಾ ದೊಡ್ಡ ಅಪರಾಧ. ಇದು ಚರ್ಚೆ ಆಗ್ಬೇಕು ಈ ಸದನದಲ್ಲಿ. ಆ ಇವರು ಈ ಯಾರೋ ಗೊತ್ತಿಲ್ದಲೆ ಏನು ರಾಜ್ಯಪಾಲರ ಹಂಗ ಓದ್ತಾರ ಓದ್ದಲೆ ಅಂತ ಹೇಳಿ ಎರಡ್ ಮೂರ್ ಜನ ಗೊತ್ತಿಲ್ದಲೆ ಏನೋ ಮಾಡಿರ್ಬೋದು, ಅದೇನೋ ಮಹಾ ದೊಡ್ಡ ಅಪರಾಧ ಅದು ಅಂತ ಹೇಳಿ ತಗೊಂಡು
ಈಗ ಆಯ್ತು, ನೀವು ಸುಮ್ಮನೆ
ಅಪರಾಧನೇ ಅದು,
ಏನ್ ದೊಡ್ಡ ಇದ್ ಮಾಡ್ತಾ ಇದೀರಲ್ಲ ನೀವು.
ಅಲ್ಲ ದೊಡ್ಡ ಅಪರಾಧನೇ
ರಾಷ್ಟ್ರಗೀತೆಗೆ ಅವಮರ್ಯಾದೆ
ಅಪರಾಧ ಅಲ್ವಾ?
ನೀವು ಮಾಡೋದು ಅಪರಾಧ.
ಯಾರೇ ಮಾಡ್ಲಿ, ಈ ದೇಶದ ಪ್ರಧಾನಮಂತ್ರಿ ಮಾಡ್ಲಿ, ಈ ದೇಶದ ರಾಷ್ಟ್ರಪತಿ ಮಾಡ್ಲಿ, ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡಂಗಿಲ್ಲ. ಇದ್ದು ನಿಂತು ರಾಷ್ಟ್ರಗೀತೆಯನ್ನು ಆಡಿಸಿ ಆಚೆ ಕಡೆಗೆ ತೆರಳಬೇಕಾಯ್ತು. ತೆರಳೋದನ್ನ ಯಾರು ಮಾಡಿದ್ದಾರೆ?
ರಾಷ್ಟ್ರಪತಿ ಆಗ್ತಾ ಇರೋದು ನಿಮ್ದೇ ತಪ್ಪು.
ನಾವ್ ಹೇಳ್ಬೇಕ ರಾಜ್ಯಪಾಲರ ಹೆಸರನ್ನ?
ರಾಷ್ಟ್ರಪತಿ ಯಾಕೆ ಹಾಕಿಲ್ಲ ರಾಷ್ಟ್ರಗೀತೆ?
ಬೇಕಾಯ್ತು ಆ ಕಾರಣ ಎಲ್ಲ ರಾಜ್ಯಪಾಲರು.
ಹಾಕವ್ರೆ ತಡ್ಕೊಂಡಿಲ್ಲ. ಭಾಷಣ ಮುಗಿದ್ಮೇಲೆ ರಾಷ್ಟ್ರಗೀತೆ ಯಾಕೆ ಹಾಕ್ಲಿಲ್ಲ?
ಹೌದು, ರಾಜ್ಯಪಾಲರಿಗೆ ನಾವು ಬಹಳ ಗೌರವ ಕೊಡ್ತೀವಿ, ಬಹಳವಾಗಿ ನಡ್ಕತೀವಿ ರಾಜ್ಯಪಾಲರ ಬಗ್ಗೆ.
ಆಯ್ತು ಶಿವಲಿಂಗ ಗೌಡ್ರೆ, ಆಯ್ತು ಶಿವಲಿಂಗ ಗೌಡ್ರೆ, ಶಿವಲಿ
ನಾವ್ ಎಂದೂ ಸಂವಿಧಾನದ ವಿರುದ್ಧ ನಡೀತಕ್ಕಂಥವ್ರಲ್ಲ. ಈಗ ಆಗಿರೋ ಈ ರಾಷ್ಟ್ರಗೀತೆಗೆ ಆಗಿರ್ತಕ್ಕಂಥ ಅವಮರ್ಯಾದೆಗೆ, ಅವಮಾನಕ್ಕೆ ಏನ್ ಶಿಕ್ಷೆ ಅಂತಕ್ಕಂಥದ್ದನ್ನ ಮೊದಲು ತೀರ್ಮಾನ ಆಗ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ನೀವೇ ಮಾಡಿರೋದು.
ಇದನ್ನ ಈ ಸುಪ್ರೀಂ ಕೋರ್ಟ್ ವರ್ಗೂ ಬಿಡೋದಿಲ್ಲ, ಸುಪ್ರೀಂ ಕೋರ್ಟ್ ಮಾಡ್ಬೇಕಾಗುತ್ತೆ.
ಆಯ್ತು, ಕೂತ್ಕೊಳ್ಳಿ ಈಗ.
ಆ.
ಸುಪ್ರೀಂ ಕೋರ್ಟ್ ಹಾಕೋಟ್ ಅಂತ ಈಗ ಕೂತ್ಕೊಳ್ಳಿ ಈಗ ಸುಮ್ಮನೆ.
ಯಾಕೆ ಹಾಕ್ಲಿಲ್ಲ ರಾಷ್ಟ್ರಗೀತೆ? ಸನ್ಮಾನ್ಯ ಅಧ್ಯಕ್ಷರೇ,
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಚರ್ಚೆ ಬೇಡ. ದಯವಿಟ್ಟು ನಾವೆಲ್ಲ ಸದಸ್ಯರು ಹೇಳುದಿಷ್ಟೇ, ಪರಸ್ಪರ ಏನೆಲ್ಲ ವ- ವಿಚಾರ ಚರ್ಚೆ ಅಂತ ಎಲ್ಲಿ ಎಲ್ಲಿ ಹೋಗಿ ಮುಟ್ಟುವಂತ ವಿಚಾರ ಇವತ್ತು ಆಗ್ತದೆ. ಇವತ್ತು ಸಬ್ಜೆಕ್ಟ್ ಏನಿದೆ ಅಂತ ಹೇಳಿದ್ರೆ, ಅವರೊಂದು ವಿಚಾರ ಇವತ್ತು ಆ, ಬ- ಮೊನ್ನೆ ಎರಡು ಕೂಡ ಪಾಯಿಂಟ್ ಅವರು ಕೊಟ್ಟಿದ್ದಾರೆ. ಒಂದು ನ್ಯಾಷನಲ್ ಆಂಥಮ್ ಬಗ್ಗೆ ಅವರು ಅದನ್ನು ಸವಿವರವಾಗಿ ಲಾ ಮಿನಿಸ್ಟರ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಎರಡನೇದು, ಇವತ್ತು ಈ ಒಂದು ನಮ್ಮ ಗವರ್ನರ್ಗೆ ಆದಂತ ಅಗೌರವದ ಬಗ್ಗೆ ಅವ್ರ ರೀತಿ ಆಗಿದೆ ಅಂತೇಳಿ ಮೊನ್ನೆ ರೈಟಿಂಗ್ ಅಲ್ಲಿ ಕೊಟ್ಟಿದ್ರು. ಇವತ್ತು ತಾವು ಸ್ವಲ್ಪ ಅಡಿಷನಲ್ ಆಗಿ ಕೂಡ ವಿಚಾರ ಕೂಡ ಹೇಳಿದ್ದೀರಿ. ಅದಕ್ಕೆ ಅದಕ್ಕೆ ನನಗೆ ಸಮಯ ಬೇಕು. ನಾನು ಸಮಯ ತೆಕ್ಕೊಂಡು ನಾನು ಆದೇಶ ಕೊಡ್ತೇನೆ. ಯಾಕೆಂತ ಹೇಳಿ ಇವತ್ತು ಹೊಸ ಹೊಸ ವಿಚಾರ ಪ್ರಸ್ತಾಪ ತಾವು ಮಾಡಿದ್ದೀರಿ, ವಿಡಿಯೋ ನೋಡ್ಬೇಕು. ಅದು ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ಇಲ್ಲ ಅಲ್ಲ ಅಲ್ಲ ನೀವು ರೂಲ್ ಅಧ್ಯಕ್ಷರೇ, ನೀವು ರೂಲ್ ಬುಕ್ ಅನ್ನ ನೋಡಿ.
ಆದ ಕಾರಣ ನೋಡಿ, ಇಲ್ಲಿ ನಮ್ಮ ನಮ್ಮ ಉದ್ದೇಶ ಏನಿದೆ, ಸನದ ಸದನದ ಗೌರವವನ್ನು ಎತ್ತಿಡಬೇಕು, ರಾಜ್ಯಪಾಲ ಗೌರವ ಉಳಿಬೇಕು, ಸಣ್ಣ ಗೌರವ ಕೂಡ ಉಳಿಬೇಕು.
ಅಲ್ಲ,
ಇದೆಲ್ಲ ಇದೆಲ್ಲ ಜೊತೆಯಲ್ಲಿ ಚರ್ಚೆ. ನಾವು ಪರಸ್ಪರ ನಾವು let us fight for the cause, not fight between each other. ನಾವು ಒಂದು ಉದ್ದೇಶ ಇಟ್ಟು ಅದಕ್ಕೆ ಸೊ ನಮ್ಮ ಕಾಸ್ ಏನಿದೆ, ನಮ್ಮ ಘನತೆ, ರಾಜ್ಯಪಾಲರ ಘನತೆ, ಸಂವಿಧಾನದ ಘನತೆ, ಎಲ್ಲ ಘನತೆ ಉಳಿಬೇಕು.
ಈ ಸದನದ ಮೊದಲು ಗೌರವ ಕಾಪಾಡೋ ಕೆಲಸ ಆಗ್ಬೇಕು. ಸನ್ಮಾನ್ಯ ಅಧ್ಯಕ್ಷರೇ, ಸಂವಿಧಾನನ ಎತ್ತಿಡಿಯುವಂತದ್ದು.
ಅದಕ್ಕೆ ಹೇಗೆ ಬೇಕು ಅದನ್ನು ನಾವು ಮಾಡಿಕೊಂಡು ಅದು ಆ ರೀತಿ ಜೊತೆಲಿ ಕೆಲಸ ಮಾಡುವ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಮೊದಲು
ಸಭಾಧ್ಯಕ್ಷರೇ,
ಒಂದೇ ಅಧ್ಯಕ್ಷರೇ,
ಅಧ್ಯಕ್ಷರೇ,
ಅಶೋಕ್,
ಅಧ್ಯಕ್ಷ ಒಂದೇ
ಸಭಾಧ್ಯಕ್ಷರೇ, ನಂದು ಒಂದೇ ಕನ್ಸರ್ನ್, ನಂದು ಒಂದೇ ಕನ್ಸರ್ನ್. ಆ ವಿಡಿಯೋ ಎಲ್ಲ ನೋಡಿದೆ ನಾನು, ಆ ವಿಡಿಯೋ ಎಲ್ಲ ನೋಡಿದೆ. ಒಂದೊಮ್ಮೆ ಒಂದೊಮ್ಮೆ ಆ ಬಾಲಕೃಷ್ಣ ಅವರು, ಹರಿಪ್ರಸಾದ್ ಅವರು ಅಡ್ಡ ಹಾಕುವಾಗ ಮಾರ್ಷಲ್ ಸೇನಾರು ಅಕಸ್ಮಾತ್ ತಡಿದೇ ಇದ್ದಿದ್ರೆ, ಅಕಸ್ಮಾತ್ ಆ ನೂಕ ನುಡಿದಾರದಲ್ಲಿ ರಾಜ್ಯಪಾಲರದು ಅವ್ರು ಬರುವಾಗ್ಲೇ ಅವ್ರದ್ದು ಆರೋಗ್ಯನ ನೋಡ್ತಾ ಇದೆ, ಬಿದ್ದೋಗ್ಬಿಟ್ಟಿದ್ರೆ, ಅವ್ರ ಮೇಲೆ ಬಿದ್ದಿದ್ರೆ ಏನಾಗ್ತಾ ಇತ್ತು ನಮ್ಮ ಸದನ ಸ್ಥಿತಿ?
ಅಲ್ಲ, ನೀವು ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಬಾಲಕೃಷ್ಣ ಕೂತ್ಕೊಳ್ಳಿ ಅಲ್ಲಿ.
ಆರೋಗ್ಯ ಹೇಳದಾರ್ರಿ.
ಆದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ, ಕಂಟಿನ್ಯೂ ಕಂಟಿನ್ಯೂ.
ಅಲ್ಲ ಅಲ್ಲ, ನಾವು ತಾವು ಹಿರಿಯ ಸದಸ್ಯರಿದ್ದೀರಿ.
ಹರಿಪ್ರಸಾದ್ ಅಂತ ವ್ಯಕ್ತಿ ಬಿಜೆಪಿಯವರೇ ಬಂದು ಬಿಜೆಪಿಯವರೇ ಬಂದು ನನ್ನ ಶರ್ಟ್ ಹರಿದ್ರೆ ಮಾರ್ಷಲ್ ವೇಷದಲ್ಲಿ ಇರ್ತಾರ ಬಿಜೆಪಿಯವರು.
ಆ ಅವ್ರು ಹೇಳಿದಾರಲ್ಲ, ಇನ್ನು ತಾವು ಸುರೇಶ್ ಕುಮಾರ್, ಹಿರಿಯ ಸದಸ್ಯ, let solve the ಪ್ರಾಬ್ಲಮ್.
ಅದಕ್ಕೆ ಅಲ್ಲ ಅಲ್ಲ ಸಭಾಧ್ಯಕ್ಷರೇ, ಈ ಹರಿ ಅನ್ನೋದು ನಾಮಪದನೂ ಹೌದು, ಕ್ರಿಯಾಪದನೂ ಹೌದು.
ಹಾಗೆ ಹಾಕಿದ್ರೆ ಹೀಗೆ ಹಾಕ್ತದೆ, ಈಗ ಇದನ್ನೆಲ್ಲ ಲೆಕ್ಕಾಚಾರ ಇಟ್ಕೊಂಡು ನಮ್ಗೆ ಇಲ್ಲಿ ಮಾತಾಡ್ಲಿಕ್ಕೆ ಆಗ್ತದ? What practical? ಅದನ್ನು ಕೂತ್ಕೊಂಡು ಚರ್ಚೆ, let us solve.
ಅಲ್ಲ, ಹರಿ ಅನ್ನೋದು ನಾಮಪದನೂ ಹೌದು, ಕ್ರಿಯಾಪದನೂ ಹೌದು.
ನಾವು ಅದು ನೋಡುವ. ನಾನು ಮತ್ತೆ ಹೇಳ್ತೇನೆ, let us not fight between each other, let us fight for the cause.
ಹಾ, definitely not.
What is the cause? ಸದನ ಗೌರವ ಉಳಿಬೇಕು, ನಮ್ಮ ರಾಜ್ಯಪಾಲ ಗೌರವ ಬೇಕು, ನಿಮ್ಮೆಲ್ಲರ ಗೌರವ ಉಳಿಬೇಕು.
Exactly, exactly, ಹೌದು.
ಅದಕ್ಕೆ ಏನ್ ಬೇಕಂದ್ರೆ ಜಂಟಿಯಾಗಿ ನಾವು ಚರ್ಚೆ ಮಾಡುವ. Will see on that, don't worry.
ಅಲ್ಲ, ಯಾರು ಆತ್ಮವಿಮರ್ಶೆ ಮಾಡ್ಕೊಳ್ಳೋದು?
ಎಲ್ಲ ರೋಗಕ್ಕೆ ಮದ್ದಿದೆ, ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆ, don't worry. ಬೇಡ ಬೇಡ, ಪ್ಲೀಸ್ ಚರ್ಚೆ ಬೇಡ, ಪ್ಲೀಸ್ ಪ್ಲೀಸ್. ನಾನು ಹೇಳ್ದೆ ಬಾಲಕೃಷ್ಣ ಅವರೇ, ನಾನು ನಾನು ಹೇಳ್ದೆ ಬಾಲಕ ಹೇಳಿ ಪ್ಲೀಸ್.
ನೋಡಕ್ ಟೈಮ್ ಸಿಕ್ಕಿಲ್ಲ ಅಂದ್ರೆ ಸಭಾಧ್ಯಕ್ಷ ಸುನೀಲ, ಇನ್ನೂ ವಿಡಿಯೋ ನೋಡಕ್ಕೂ ಟೈಮ್ ಸಿಕ್ಕಿಲ್ಲ ಅಂದ್ರೆ ಅದು ಆದ್ಯತೆ
ನಾನು ಹೇಳ್ದಕ್ಕೆ ಹೇಳಿ ಬೇಡ. ಅದಕ್ಕೆ ನಾನು ಮತ್ತೆ ಹೇಳ್ದೆ ಕರೆದು ಮಾತಾಡ್ತೇನೆ ಅದಕ್ಕೆ.
ಈಗ ಅಧ್ಯಕ್ಷ
ನಿಮಗೆ ಇರ್ಬೇಕಿತ್ತದು.
ಇಲ್ಲ
ಅವರು ಹೇಳ್ತಾರೆ ನಮ್ಮ ರಾಜ್ಯಪಾಲರು ಅಂತಾರೆ, ಅಂದ್ರೆ ರಾಜ್ಯಪಾಲರು ನಮಗೂ ಇಲ್ವಾ?
ಬ- ಬಾಲಕೃಷ್ಣ, ಏನ್ ಚರ್ಚೆ ಮಾಡ್ತಿರ್ತಾವು?
ನಿಮ್ಮ ಬಿಜೆಪಿ ರಾಜ್ಯಪಾಲರು ಬಿಜೆಪಿ ನಿಮ್ ಬಿಜೆಪಿ
What is the
ಹೊಡಿತಾ ಇದ್ರು, ಯಾಕೆ ಹೋಗಿ ಹೊಡಿಯಕ್ ಹೋಗ್ತಾ ಇದ್ರಿ?
ರಾಜ್ಯಪಾಲರು ಅವರು. ನಾವ್ ಏನ್ ಮಾಡ್ತೀವಿ ಗೌರವ
ಆಯ್ತು, ನೀವ್ ಹೇಳೀಗ.
ಯಾಕೆ ಅಟ್ಯಾಕ್ ಮಾಡ್ತಾ ಇದ್ರು?
ಮಾಡಿದೀವಿ ನಾವು. ನಾವೇನು ಮ್ಯಾನ್ ಮಾಡಿಲ್ಲ ಅವ್ರಿಗೆ.
ಬಾಲಕೃಷ್ಣ ಅವರೇ, ಆಯ್ತು ಕೂತ್ಕೊಳ್ಳಿ.
ನಾವು
ಅಧ್ಯಕ್ಷರೇ,
ಎಲ್ಲರೂ ಬಂತಂತ ರಾಜ್ಯಪಾಲರು.
ಏ ವಿಡಿಯೋ ನೋಡು, ವಿಡಿಯೋ ನೋಡು
ಅವ್ರನ್ನ ಹಿಡಿದು ಎಳೆಯೋದಾಗಲಿ ಎಲ್ಲೂ ಮಾಡಿಲ್ಲ ನಾವು. ದಯಮಾಡಿ
ಆಯ್ತು,
ಹೆಂಗೈತೆ ಅಂತ, ಏನ್ ಮಾಡಿದ್ಯಾ ಅಂತ ವಿಡಿಯೋದಲ್ಲಿ ಗೊತ್ತಾಗ್ತೈತೆ.
ತೆಗೆಸ್ ನೋಡಿ ಅದನ್ನ, ತೋರಿಸಿ ಅದನ್ನ.
ಓಕೆ.
ನೀವು ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು ಅಂದ್ರೆ ನೀವು ನಿಮ್ಗೆ ರಾಜ್ಯಪಾಲರು ಮಾಡ್ಕೊಂಡಿದ್ದೀರಾ?
ಬಾಲಕೃಷ್ಣ ಯಾಕೆ ಚರ್ಚೆ ಮಾಡ್ತೀರಿ ಈಗ?
ಈ ರಾಜ್ಯಕ್ಕೆ ರಾಜ್ಯಪಾಲರಲ್ವಾ ಅವರು? ಅಲ್ಲ, ನಮ್ಮ ವಿಚಾರ ಎತ್ಕೊಂಡಿದ್ರೆ ರಾಜಕೀಯ ಮಾತಾಡ್ತಾ ಇದೀರಿ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ, ಬಾಲ
ರಾಜ್ಯಪಾಲರನ್ನ ರಾಜ್ಯಕ್ಕೆ ರಾಜ್ಯಪಾಲರಾಗ ಬಿಡಿ, ಬಿಜೆಪಿ ರಾಜ್ಯಪಾಲರು ಮಾಡ್ಕೋಬೇಡಿ ನೀವು.
ಆಯ್ತು, ಮತ್ತೆ ಮಾತಾಡಿ ನೀವು. ನೋಡಿ, ನೀವು ಹೆಲ್ತ್ ಕೇಳಿ.
ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು ಅಂದ್ರೆ ನಮ್ಗೆ ಯಾರು
ಹೌದ್ರಿ, ನಮ್ಮ ನಿಮ್ದು
ಈಗ
ರಾಜ್ಯಪಾಲರಲ್ವಾ ಅವರು?
ಸೇರಿ
ನಮ್ಮ ರಾಜ್ಯಪಾಲರು ಅಂದ್ರೆ ಕರ್ನಾಟಕದ ರಾಜ್ಯಪಾಲರು ಅಂತ
ನಾವೇನಾದ್ರು ಮಾತಾಡೋಕೆ ಅವಕಾಶ ಇಲ್ಲ ನಮ್ಗೆ. ನಾವು ಕೈ ಮುಗ್ದಿದೀವಿ, ಕೈ ದಯಮಾಡಿ ನಿಧಾನಕ್ಕೆ ಕಾರ್ಯಕಲಾಪ ನಡ್ಸ್ಕೊಂಡ್ಬಿಟ್ಟು ಹೋಗಿ ಅಂತ ಕೇಳಿದೀವಿ.
ಬಾಲ ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ,
ನಾವೆಲ್ಲರೂ ತಳ್ಳಿದೀವ? ಏನಾರ ಮಾಡಿದ್ವಿ?
ಬಾಲಕೃಷ್ಣ ಅವರೇ, ಎಸ್ ಎಸ್
ದಯಮಾಡಿ ಆ ವಿಡಿಯೋ ಶೋ ಮಾಡಿ ಅದನ್ನ.
ನಮ್ಮ ರಾಜ್ಯಪಾಲರು.
ಇವರು ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು ಅಂದ್ರೆ ಈ ರಾಜ್ಯದ ರಾಜ್ಯಪಾಲರಲ್ವಾ ಅವರು?
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಯಾರು ಮಾತಾಡ್ಬೇಡಿ. I will talk to
BJP ರಾಜ್ಯಪಾಲರು ಅವರು.
ನಾ ಮಾತಾಡ್ತೀನಿ ಅವರೇ.
ದಯಮಾಡಿ ನಮ್ಮ
ಬಾಲಕೃಷ್ಣ ಅವರೇ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಮತ್ತೆ ಯಾರ್ದ್ರಿ?
ಒಂದ್ ಸೆಕೆಂಡ್,
ಅವ್ರೆ ಸ್ವಲ್ಪ
ಮೂರು ಮಂದಿ
ಒಂದ್ ಸೆಕೆಂಡ್ ಹೇಳ್ತೇನೆ, ಕೂತ್ಕೊಳ್ಳಿ.
ಸರ್, ಬಾಲಕೃಷ್ಣ
ನಾನು ಮಾತಾಡ್ತೇನೆ,
ನಿಮ್ಗೆ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು
ಯಾರು ಫರಕ್ ಗೊತ್ತೈತೆ ಕೇಳಿ.
ನಾನು ಮಾತಾಡಿ, ಕೂತ್ಕೊಳ್ಳಿ ಚವಾನ್.
ವಿಜೇಂದ್ರ ಅವರು ಮತ್ತೆ ಬಸನಗೌಡರು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಕೋನರೆಡ್ಡಿ ಅವರೇ, ಕೋನರೆಡ್ಡಿ ಅವರೇ, ಒಂದ್ ಸೆಕೆಂಡ್.
ಆದಾಗ ಬ್ರಿಡ್ಜ್ ಕೊಟ್ಟರೆ ಯಾವನಿಗೇನು?
ನನಗ್ ಒಂದ್ ನಿಮಿಷ ಅವಕಾಶ ಕೊಡ್ಲಿಕ್ಕೆ ನಾ ಕೊಡೋದೇ ಇಲ್ಲ ಸರ್.
ಏನ್ ಒಂದು ಒಂದ್ ಕೇಳಿ ಈಗ. ಇಲ್ಲಿ ಆಯ್ತು, ಈಗ ನಿಮ್ಗೆ ಒಂದು ನಿಮಿಷ ಅಲ್ಲ, ನಮ್ಗೆ ಸ್ವಲ್ಪ ಒಂದ್ ಸೆಕೆಂಡ್. ಆಯ್ತು, ಒಂದ್ ಸೆಕೆಂಡ್.
ನಿಮ್ಮವ್ರಿಗೆ ಮಾಡ್ತಾವ್ರೆ.
ನೋಡಿ ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಕೇಳಿ ಇಲ್ಲಿ.
ಕೊಡಿದ್ದಾರೆ. ರಾಜ್ಯಪಾಲರು ಗೌರವ ಕೊಡ್ತಕ್ಕಂಥ ಯೋಗ್ಯತೆ ಅವ್ರಿಗಿಲ್ಲ.
ನಾನು ಅನ್ಕೊಂಡಿದ್ದೆ ಇವರು ಕೂಡ ರಾಜ್ಯಪಾಲರನ್ನ ಖಂಡಿಸ್ತಾರೆ ಅಂತ ಅನ್ಕೊಂಡಿದ್ದೆ ನಾನು.
ಯಾಕೆ ಮಾತು ಈಗ?
ಯಾಕಂದ್ರೆ
ಗೋಪಾಲ್, ಒಂದ್ ಸೆಕೆಂಡ್ ನೋಡಿ ನೋಡಿ ಬಾಲಕೃಷ್ಣ ಬಾಲಕೃಷ್ಣರೇ, you don't be entertain and peace ಇಲ್ಲಿ. ನಾ ಹೇಳ್ದಿ ಕೇಳಿ. ನಾನು ವಿಚಾರ ಒಂದ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನಾನು ಎಲ್ಲರಿಗೂ ಹೇಳಿದಿಷ್ಟೇ, ದಯವಿಟ್ಟು ನೀವು ಇಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಕೊಡುವಂತ ವಾತಾವರಣ ಆಗುದು ಬೇಡ. ಇದು ಮೀಡಿಯಲ್ಲಿ ಜನರಿಗೆಲ್ಲ ಒಂದು ಈಗ ಯಾವ್ದು ಪಿಕ್ಚರ್ ಬೇರೆ ಬೇರೆ ಇದು ಎಂಟರ್ಟೈನ್ಮೆಂಟ್ ಟೈಮ್ ಪಾಸ್ ಆಗುವಂತ ರೀತಿಯಲ್ಲಿ ಪರಿಸ್ಥಿತಿ ಆಗಿದೆ ಈಗ ನಿಮ್ಮ ಮಾತಲ್ಲಿ ಇಲ್ಲಿ ಕೇಳುವಾಗ. ಒಂದು ಸೆಕೆಂಡ್, ಒಂದ್ ಸೆಕೆಂಡ್. ಈಗ ವಿಚಾರ ಏನಿದೆ, ಒಂದ್ ನಿಮಿಷ, ಒಂದು ನಿಮಿಷ, ಇನ್ನೊಂದು ಇದ ಎಂಟರ್ಟೈನ್ಮೆಂಟ್.
ಹಂಗಾದ್ರೆ ಅಧ್ಯಕ್ಷರೇ, ನಾವು ಇಲ್ಲಿ ಎಂಟರ್ಟೈನ್ ಮಾಡ್ಲಾಕ್ ಬಂದೀವಿ ಅಂದಂಗ ಆಯ್ತಲ್ಲ ತಮ್ಮ ಪ್ರಕಾರ.
ಈಗ ನಾನು ಹೇಳ್ತಿ ಕೇಳಿ, ಚರ್ಚೆ ಬೇಡ, ಒಂದ್ ಸೆಕೆಂಡ್. ಈಗ ಅವ್ರು ಬಹಳ ಸ್ಪಷ್ಟವಾಗಿ ಅವ್ರು ಮಾತಾಡಿದ್ದಾರೆ, ಲಾ ಮಿನಿಸ್ಟರ್ ಅವ್ರು ಮಾತಾಡಿದ್ದಾರೆ. ನಾವು ಚರ್ಚೆ ಮಾಡಿಕೊಂಡು ನಾನು ಹೇಳಿದ್ದೇನಲ್ಲ, ನಾವು ಪರಸ್ಪರ ಕಚ್ಚಾಡೋದಲ್ಲ. ಏನು ಹೆಚ್ಚು ಕಮ್ಮಿ ಆಗಿದೆ, ಈ ಗೌರವ ಹೇಗೆ ಉಳಿಬೇಕು, ರಾಜ್ಯಪಾಲ ಗೌರವ ಹೇಗೆ ಉಳಿಬೇಕು. ರಾಜ್ಯಪಾಲರು ಅಂತ ಹೇಳಿದ್ರೆ ಇದು ರಾಜ್ಯದ ಪಾಲರು. ನೀವು ಅದು ಬಿಟ್ಟು ಅವ್ರು ಹಾಗೆ ಹೇಳಿದ್ರೆ ನಿಮ್ಗೆ ಏನಾಗ, ಅವ್ರು ಏನ್ ಬೇಕಾದ್ರೆ ಹೇಳಿಯಪ್ಪ, ನಿಮ್ಗೆ ಪ್ರಾಬ್ಲಮ್? ರಾಜ್ಯ ರಾಜ್ಯ ಹೆಸರು ಚೇಂಜ್ ಮಾಡ್ತಾರೆ ಇಲ್ಲಲ್ಲ. ಆ ಎಲ್ಲರಿಗೂ ಗೊತ್ತಿದೆಲ್ಲ.
ಅವ್ರು ಬಿಜೆಪಿ ನಿಮ್ಮ ರಾಜ್ಯಪಾಲರು.
ಒಂದ್ ಒಂದ್ ಸೆಕೆಂಡ್ ಸುರೇಶ್ ಅವರೇ, ಸುರೇಶ್ ಸುರೇಶ್, ಅದಕ್ಕೆ ನಾನೆಲ್ಲ ಹೇಳ್ತೇನೆ ನೋಡಿ, ನಾವು ಕೆಲವೊಂದು ವಿಚಾರದಲ್ಲಿ ಹೊರೆ ಕೆಲವೊಂದು ವಿಚಾರದಲ್ಲಿ ನಾವು ಪಕ್ಷ ಮೀರಿ ನಾವು ಆಲೋಚನೆ ಮಾಡಬೇಕು.
ನಮ್ಮ ಮುಖ್ಯಮಂತ್ರಿ ಅಂತಾನು ಹೇಳ್ತೀವಿ.
ಯಾವುದು ಸರಿ, ಯಾವ್ದು ತಪ್ಪು, ನಿಮ್ಮ ಆತ್ಮಾವಲೋಕನ ಮಾಡಿಕೊಂಡು ನೀವು ಮಾತಾಡ್ಬೇಕು. ಡಿಫೆಂಡ್ ಮಾಡ್ಬೇಕಾದ್ರೆ ಹೇಗೆ ಬೇಕಾದ್ರೆ ಡಿಫೆಂಡ್ ಮಾಡೋದು ಏನ್ ಕಷ್ಟ ಇಲ್ಲ. ನೀವು ಈ ಕಡೆ ಮಾತಾಡ್ಬೇಕು, ಹೇಗಾದ್ರೂ ಮಾತಾಡ್ಬೋದು, ಆ ಕಡೆ ಮಾತಾಡ್ಬೋದು, ಹೇಗಾದ್ರೂ ಮಾತಾಡ್ಬೋದು. ನಮ್ಗೆ ನೀವು ಬೇಕು, ನೀವು ಒಬ್ಬ ಜೊತೆಯಲ್ಲಿ ತಗೊಂಡು ಹೋಗ್ಬೇಕು, ಇದು ಬಹಳ ಕಷ್ಟದ ಕೆಲಸ. ಆದ ಅದನ್ನು ಕೈ ಬಿಡಬಾರ್ದು. ನಿಮ್ಮ ಆತ್ಮಾವಲೋಕನ ಅನುಗುಣವಾಗಿ ಕೆಲವು ವಿಚಾರ ನೀವು ಚರ್ಚೆ ಆತ್ಮಾವಲೋಕನ ಮಾಡಿಕೊಳ್ಬೇಕು ಇದಕ್ಕೆ ಹೇಳುವಂಥದ್ದು. ಆದ ಕಾರಣ ರಾಜ್ಯಪಾಲರಿಗೆ ನಾನು ಅದನ್ನು ಹೀಗೆ ಹೇಳಲಿಕ್ಕೆ ಹೋಗುದಿಲ್ಲ. ಸ್ಪಷ್ಟತೆ ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ, ಬರೀ ಡಿಫೆಂಡ್ ಮಾಡ್ಬೇಕಂದ್ರೆ ನೀವು ಚರ್ಚೆ ಮಾಡ್ಲಿಕ್ಕೆ ಹೋಗಬೇಡಿ. ಅದಕ್ಕಾಗಿ ನಾನು ಒಂದು ನಿಮಿಷ ಲಾ ಮಿನಿಸ್ಟರ್ ಒಂದು ಮಾತಾಡ್ತಾರೆ, ನೆಕ್ಸ್ಟ್ ನೀವು ಅವರು ಸ್ಟಾರ್ಟ್ ಮಾಡಿ.
ಮಾತಾಡ್ಲಿ.
ಕಂಪ್ಲೀಟ್ ಆಗಿದೆಯಲ್ಲ ಈಗ ಅವ್ರು ಕಂಪ್ಲೀಟ್ ಮಾಡ್ಲಿಕ್ಕೆ ಅವಕಾಶ ಕೊಡಿ.
ಇಲ್ಲ ಇಲ್ಲ.